Good morning. ಇವತ್ತು ನಾನು ನಮ್ಮ ಗಾರ್ಡನಲ್ಲಿ ಏನೇನೆಲ್ಲ ಬೆಳೆದಿದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಇದು ಒಂದು ಆಲೋವೆರಾ. ಇದು ಆಲೋವೆರಾ ತುಂಬ ಅಂದರೆ ತುಂಬ ಒಳ್ಳೆಯದು. ಆಲೋವೆರಾ ಕೂದಲಿಗೆ ಒಳ್ಳೆಯದು. ಆ್ಯಂಡ್ then ಮತ್ತು ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಆಲೋವೆರಾ ತುಂಬ ಒಳ್ಳೆಯದು. ಪ್ರತಿ ಮನೇಲೂ ಒಂದೊಂದು ಆಲೋವೆರಾ ಗಿಡ ಬೆಳ್ಕೊಂಡಿದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಇದು ಒಂದೆಲ್ಗ. ಒಂದೆಲ್ಗನೂ ತುಂಬ ಒಳ್ಳೆಯದು. ಅಂದರೆ ಒಂದೆಲ್ಗದಲ್ಲಿ ಮಕ್ಕಳಿಗೆ ಬುದ್ಧಿಶಕ್ತಿ ಎಲ್ಲ ಹೆಚ್ಚುತ್ತೆ ಅಂತಲೂ ತುಂಬ ತಿನ್ನಿಸ್ತಾರೆ. ಮತ್ತು ದೊಡ್ಡವರು ಕೂಡ ಸಾಂಬಾರೆಲ್ಲ ಮಾಡ್ಕೊಂಡೆಲ್ಲ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಒಂದೆಲ್ಗದ್ದು, ರುಚಿಯಾಗೂ ಇರುತ್ತೆ, then ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಣಗೊನೆ ಸೊಪ್ಪು ಬೆಳೆದಿದ್ದೀವಿ. ಅಂದರೆ ಈಗ ಹಾಕಿರೋದು ಇದೆಲ್ಲ ಸ್ವಲ್ಪ ಸ್ವಲ್ಪ ಚಿಗುರಿದೆ ಈಗ. ಎಲ್ಲ ಮೈಂಟೆನೆನ್ಸ್ ನಮ್ಮಮ್ಮ ನೋಡ್ಕೋತಾರೆ. ಚೆನ್ನಾಗಿ ಬೆಳೆಸಿದ್ದಾರೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬೆಳೆದಿದೆ. ಒಣಗೊನೆ ಸೊಪ್ಪು ಸಾಂಬಾರು, ಉಪ್ಪು ಸಾಂಬಾರು ಆಗಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನನಗೂ ತುಂಬಾ ಅಂದರೆ ತುಂಬ ಇಷ್ಟ. ಈ ಸೊಪ್ಪಾದ್ರೂ ಅಷ್ಟೇ, ಉಪ್ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಎಷ್ಟೊಂದು ಇಲ್ಲೆಲ್ಲ ಪುಟ್ಟ ಪುಟ್ಟ ಗಿಡಗಳಿಲ್ಲ ಈಗ ಬೆಳೀತಾ ಇರುವಂಥದ್ದು. ಮತ್ತು ಇಲ್ಲೊಂದು ನಲ್ಲಿಕಾಯಿ ಮರ ಹಾಕಿದ್ದೀವಿ. ಇದು ಈಗ ಚಿಕ್ಕದು, ಇದು ಈಗ ಚಿಕ್ಕದು ಬೆಳೀತಾ ಇರೋದು. ಇನ್ನೊಂದು ದೊಡ್ಡದಿದೆ, ಅದರಲ್ಲಿ ಕಾಯಿ ಕೂಡ ಬೆಳೆದಿದೆ, ಅದನ್ನು ನಾನು ತೋರಿಸ್ತೀನಿ, ಓಕೆನಾ? ನೋಡಿ, ಇದು ಹೂವಿನ ಗಿಡ. ಈ ಹೂವು ಬೇಗ ಬಾಡಲ್ಲ, ಚೆನ್ನಾಗಿರುತ್ತೆ ದೇವರಿಗೆ ಕಟ್ಟ ಹಾಕಿದಾಗ. ಮತ್ತು ಸುಮಾರು ಅಂದರೆ ಈ ಸೀಸನ್ ಆ ಟೈಪಲ್ಲೆಲ್ಲ ಬೆಳೆಯುತ್ತಲ್ವ ಹೂಗಳು, ಅದಕ್ಕಿಂತ ಇದು ಅಲ್ಲಲ್ಲೇ ಬೇಗ ಬೇಗ ಬೆಳೆಯುತ್ತೆ. ಮತ್ತು ಆಲ್ಮೋಸ್ಟಲ್ಲಿ ಹೂವು ಯಾವಾಗಲೂ ಇರುತ್ತೆ. ಕೂಡ ಸಾಂಬಾರು ಮಾಡ್ತಾರಲ್ಲ, ಅದಕ್ಕೆ ಹಾಕುವಂಥದ್ದು. ಇದು ಪುದೀನ ಸೊಪ್ಪು. ಈ ಪುದೀನ ಸೊಪ್ಪಲ್ಲಿ ಏನಂತಂದರೆ ತುಂಬ ಜನ ಈಗ ಸಿಟೀಲಿರೋರೇ ಆಗಲಿ ಅಥವಾ ವಿಲೇಜಲ್ಲಿರೋರೇ ಆಗಲಿ ಸ್ವಲ್ಪ ಬೆಳ್ಕೊಂಡಿರ್ತಾರೆ, ಕೆಲವರು ತಗೊಂಡೆಲ್ಲ ಇದು ಮಾಡ್ತಾರೆ. ಬಟ್ ಇದನ್ನು ನೀವು ಮನೆಗೆ ತಂದಾಗ ಒಂದು ಸ್ವಲ್ಪನ ತೋಗಿ ಅದನ್ನ ನೆಟ್ಟಿದ್ರೆ ಸಾಕು, ತುಂಬ ಒಂದು ಪಾಟಲ್ಲಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ನಾವು ಇಲ್ಲೊಂದು ಸ್ವಲ್ಪ ಬೆಳೆದಿರೋದು, ಮತ್ತು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದಾಗ ಸ್ವಲ್ಪ ಅಮ್ಮ ತೆಗೆದ್ಬಿಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಇದೆ, ಅದನ್ನು ತೋರಿಸ್ತೀನಿ. ಬಟ್ ಇದು ಮನೆ ಮೇಂಟೆನೆನ್ಸ್ಗೆ ಅಂತಂದರೆ ಆಲ್ಮೋಸ್ಟ್ ನಾವೇ ಹಾಕೋಬಿಟ್ರೆ ಬೆಸ್ಟು. ಇದು ಪುದೀನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್. ಈ ಸೊಪ್ಪು ಎಷ್ಟು ಒಳ್ಳೆಯದು ಅಂತಂದರೆ ಕೆಮ್ಮಿಗೆ, ನಿಮ್ಗೇನಾದರೂ ಕೆಮ್ಮು ಬಂತು ಅಥವಾ ಮಕ್ಳಿಗೆ ಕೆಮ್ಮು ಬಂತು ಅಂತಂದರೆ ಈ ಸೊಪ್ಪನ್ನ ಅಂದರೆ ಕೆಲವರು ಉಪ್ಪು ಸಾಂಬಾರಲ್ಲಿ ತಿಂತಾರೆ. ಉಪ್ಸಾರು ಮಾಡ್ಕೊಂಡು ತಿಂದರೆ ಈ ಸೊಪ್ಪು ಬೇಗ ನಿಮಗೆ ಕೆಮ್ಮು ವಾಸಿ ಆಗುತ್ತೆ. ಮತ್ತು ಇದನ್ನು ಬೆಳೆಯೋದು ಕೂಡ ಈಸಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆಯೂ ಇರುತ್ತೆ. ನಾವು ಒಂದು ಹಂಗೆ ತಂದು ಹಾಕ್ಕೊಂಡಿದ್ದೀವಿ, ಇನ್ನೂ ಸುಮಾರು ಕಡೆ ಇದೆ ಈ ಗಿಡ. ಬಟ್ ಕಿತ್ತಾಕ್ಬೇಡಿ, ಏನೋ ಗಿಡ ಇದು ಶೋ ಗಿಡ ಅಂದ್ಕೊಂಡೆಲ್ಲ ಕಿತ್ತಾಕ್ಬೇಡಿ. ಬಟ್ ಇದನ್ನು ತಿನ್ನೋ ಸೊಪ್ಪೇನೆ. ನೋಡಿ, ಇದು ಎಷ್ಟು ಪುಟಾಣಿ ಬದನೆಕಾಯಿ ಗಿಡ ಇದು, ನೀವು ನೋಡಬಹುದು ಎಷ್ಟು ಚಿಕ್ಕದಿದೆ ಅಪ್ಪ ಅಂತ. ಬಟ್ ಇದರಲ್ಲಿ ಕಾಯಿ ಬಿಟ್ಟಿದೆ, ನಾನು ಕಾಯಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೊಂದು ಪುಟಾಣಿ ಬದನೆಕಾಯಿ ಬಿಟ್ಟಿದೆ. ಅಂದೇನು ಇಲ್ಲಿ ಇಲ್ಲೊಂದಿದೆ. ಈಗ ನೋಡಿ, ಈಗ ನೀಟಾಗಿ ನಿಮಗೆ ಕಾಣಿಸುತ್ತೆ ನೋಡಿ. ಇಲ್ಲೊಂದು ಬದನೆಕಾಯಿ ಬಿಟ್ಟಿದೆ, ಮತ್ತು ಇಲ್ಲೂ ಒಂದು ಬದನೆಕಾಯಿ ಬಿಟ್ಟಿದೆ, ಇಲ್ಲೊಂದು ಬಿಟ್ಟಿದೆ. ಆ್ಯಂಡ್ then ಇಲ್ಲಿ ಇಲ್ಲೊಂದು ಪುಟಾಣಿದು ಇಲ್ಲೊಂದು ಬಿಡ್ತಾ ಇದೆ. ಇಷ್ಟು ಚಿಕ್ಕ ಗಿಡ ನೋಡಿ, ಎಷ್ಟು ಪುಟಾಣಿ ಗಿಡ ಅಂತ. ಈ ಪುಟಾಣಿ ಗಿಡದಲ್ಲೇ ಇಷ್ಟು ಬದನೆಕಾಯಿ ಕೂಡ ಬಿಟ್ಟಿದೆ. ಇನ್ನೂ ದೊಡ್ಡ ಆದರೆ ಇನ್ನೆಷ್ಟು ಬಿಡ್ಬೋದು. ಆಮೇಲೆ ಇದು ನೋಡಿದ್ರೆ ಇದ್ರಲ್ಲಿ ಕಾಯಿ ಇದೆಯಾ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ನೋಡಿದ್ರೆ ಗೊತ್ತಾಗುತ್ತೆ ಇಷ್ಟು ಕಾಯಿ ಬಿಟ್ಟಿದೆ ಅಂತ. ಮತ್ತು ಇದೊಂದು ದೊಡ್ಡ ಬದನೆ, ಸುಮಾರು ಉದ್ದ ಬೆಳೆದಿದೆ ಬದನೆಕಾಯಿ. ಇದರಲ್ಲಿ ಸುಮಾರು ಕಾಯಿ ಇತ್ತು, ಅಮ್ಮ ಸಾಂಬಾರಿಗೆಲ್ಲ ಕಿತ್ಕೊಂಡಿದ್ದಾರೆ. ಇಲ್ಲೊಂದು ಸೊಪ್ಪಿದೆ ನೋಡಿ. ಇದು ಆ್ಯಕ್ಚುಲಿ ನೋಡಿದ ತಕ್ಷಣ ಕೆಲವ್ರಿಗೆ ಗೊತ್ತಾಗಿರುತ್ತೆ ಇದು ಒಣಗೊನೆ ಸೊಪ್ಪು ಅಂತಾನೆ. ಅದಾದರೆ ಸ್ವಲ್ಪ ನೆಲದಲ್ಲೇ ಸ್ಪ್ರೆಡ್ ಆಗುತ್ತೆ ಒಣಗೊನೆ ಸೊಪ್ಪು. ಬಟ್ ಇದು ಸ್ವಲ್ಪ ಸ್ಟ್ರೈಟ್ ಬೆಳೆಯುತ್ತೆ. ಇದು ಕೂಡ ಒಳ್ಳೆಯದು ಒಣಗೊನೆ ಸೊಪ್ಪು, ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ದಾಸವಾಳದ ಗಿಡ, ಚಿಕ್ಕದು, ಈಗ ತಾನೇ ಬೆಳೀತಾ ಇರುವಂಥದ್ದು ಇದು. ನೋಡಿ, ಇನ್ನೂ ಯಾವುದು ಹೂ ಬಿಟ್ಟಿಲ್ಲ, ಈಗೊಂದು ಮೊಗ್ಗು ಬಿಡ್ತಾ ಇದೆ ಅಷ್ಟೆ. ಇದು ಈಗ ಮೊಗ್ಗು, ಇನ್ನೂ ಅರಳಿಲ್ಲ, ಸಣ್ಣ ಮೊಗ್ಗು ಇದು ಒಂದೇನೆ. ನೋಡಿ, ಇದು ನಿಂಬೆಹಣ್ಣು ಗಿಡ. ನಿಂಬೆಹಣ್ಣು ಗಿಡ ಸ್ವಲ್ಪ ಇದು ಆ್ಯಕ್ಚುಲಿ ಅದೇನು ಆಗಿಲ್ಲ, ಅದು ಏನೋ ಇನ್ನೂ ಬೆಳಿಬೇಕು, ಸಣ್ಣದಿದು. ಅದಕ್ಕೆ ನೋಡಿ ಇಷ್ಟುದ್ದ ಇದು ಇಲ್ಲಿವರೆಗೆ ಬೆಳೆದಿದೆ. ಮತ್ತು ಇದಕ್ಕೆ ಸಪೋರ್ಟ್ ಆಗೋ ಥರ ಅಮ್ಮ ಇಲ್ಲಿ ಬೇರೆ ಕಟ್ಟಿದ್ದಾರೆ, ಮರಕ್ಕೆ ಕಟ್ಟಿದ್ದಾರೆ. ಅಂದರೆ ಅದು ಗಿಡ ಬೇರೆ ಕಡೆ ಎಲ್ಲೂ ಹೋಗ್ಬಾರ್ದು, ಸಪೋರ್ಟಾಗಿತ್ತು ಅಂದರೆ ಸ್ಟ್ರೈಟಾಗಿ ನೀಟಾಗಿ ಒಂದೇ ಕಡೆ ಬೆಳೆಯುತ್ತೆ, ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗದೆ ಇರೋ ಥರ ಹಾಕಿದ್ದಾರೆ. ಇದು ನಿಂಬೆಹಣ್ಣು ಗಿಡ ಅಲ್ಲ, ಇದು ಕೆಮ್ಮಿಗೆಲ್ಲ ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ಸೊಪ್ಪೊಂದು ನೋಡಿ ಇಲ್ಲೊಂದು ಬೆಳೆದಿದೆ, ತುಂಬ ಒಳ್ಳೇದಿದು. ಈ ಥರದ್ದು ಕೆಲವ್ರು ಏನು ಅನ್ಕೊಬಿಡ್ತಾರೆ, ಅದ್ರದ್ದು ಐಡಿಯಾಸ್ ಗೊತ್ತಿಲ್ಲ ಅಂತಂದರೆ ಕಿತ್ತೆ ಎಸ್ದು ಬಿಡ್ತಾರೆ, ಕಸ ಅಂತ ಹೇಳಿ ಕಿತ್ತೆ ಎಸ್ದು ಬಿಡ್ತಾರೆ. ತುಂಬ ಒಳ್ಳೇದು ಇದೆಲ್ಲ ತಿನ್ಬೇಕು. ನೋಡಿ, ಪುಟಾಣಿ ಮೆಣಸಿನ್ಕಾಯಿ ಗಿಡ ಇದು, ಎಷ್ಟು ಪುಟ್ ಪುಟಾಣಿ ಮೆಣಸಿನ್ಕಾಯಿ ಬಿಟ್ಟಿದೆ. ನಾವು ಕಿತ್ಕೊಂಡಿಲ್ಲ, ಚೆನ್ನಾಗಿದೆ. ಇಷ್ಟೇ ದಪ್ಪ ಇದಾಗೋದು. ಖಾರದ ಮೆಣಸಿನ್ಕಾಯಿ ಇದು, ಖಾರ ತುಂಬ ಇರುತ್ತೆ. ಸಣ್ಣ ಮೆಣಸಿನ್ಕಾಯಿ ಎಷ್ಟು ಬೇಗ ಹಣ್ಣು ಕೂಡ ಆಗಿದೆ. ಮತ್ತು ಇಲ್ಲಿ ನೋಡಿ, ಇಲ್ಲೆಲ್ಲ ಬೆಳೆದಿದೆ. ಇನ್ನೂ ಸುಮಾರು ಕಿತ್ಕೊಂಡಿದ್ದೀವಿ, ಇನ್ನೂ ಕಿತ್ಕೊಂಡಿಲ್ಲ ಸುಮಾರು. ಆ್ಯಕ್ಚುಲಿ ಇಲ್ಲಿ ನಾನು ಬಂದಾಗ ಸ್ವಲ್ಪ ಕಿತ್ಬಿಡ್ತೀನಿ. ಗಿಡದಲ್ಲಿ ಯಾವ್ದಾದ್ರು ಮೆಣಸಿನ್ಕಾಯಿ ಅಥವಾ ಬೇರೆ ಹೂವುದು ಯಾವುದಾದ್ರೂ ಇತ್ತಂದರೆ ನಾನು ಬೇಗ ಕಿತ್ಬಿಡ್ತೀನಿ. ಇಷ್ಟ ಆಗಿಬಿಟ್ರೆ ಅದನ್ನು ಕಿತ್ಕೊಂಡು ಹೋಗ್ತೀನಿ. ಬಟ್ ಅಮ್ಮ ನೋಡಿದ್ರೆ ಸ್ವಲ್ಪ ಆಮೇಲೆ ಕೇಳೋಣ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿರ್ತಾರೆ. ಬಟ್ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಈಗಲೂ ನನಗೆ ಇದನ್ನು ಕಿತ್ಕೋಬೇಕು ಅಂತಲೇ ಅನ್ನಿಸ್ತಾ ಇದೆ. ನೋಡೋಣ, ಆಮೇಲೆ ಕಿತ್ಕೋತೀನಿ. ನೋಡಿ ಚೆನ್ನಾಗಿದೆ ಅಲ್ವಾ. ಇದು ಸೀಬೆ ಮರ, ಇದು ಚಿಕ್ಕದು. ನಮ್ಮ ಹತ್ರ ತುಂಬ ದೊಡ್ಡದು ಸೀಬೆ ಮರ ಇತ್ತು ನೋಡಿ. ಇದು ಮಾವಿನ ಮರ ನೋಡಿ, ಇಷ್ಟೇ ಶುದ್ಧ ಬೆಳೆದಿದೆ ಮಾವಂದು. ಮತ್ತು ಇಲ್ಲೊಂದು ಪುಟಾಣಿ ಪಪ್ಪಾಯ ಗಿಡನೂ ಕೂಡ ಹಾಕಿದ್ದೀವಿ. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೇಗ ಬೇಗ ಬೆಳೆಯುತ್ತೆ, ಬಟ್ ಸ್ವಲ್ಪ ಮಂಕೀಸ್ ಎಲ್ಲ ಬೇಗ ಬಂದು ಅದೆಲ್ಲ ಅವಕ್ಕಿಷ್ಟ ಅಲ್ವಾ ಸ್ವಲ್ಪ ಪಪ್ಪಾಯದ್ದು ಅಂದರೆ ಎಲ್ಲ ಕಿತ್ತಾಕ್ಬಿಡ್ತವೆ. ಅಂಥದ್ರಲ್ಲೂ ಹಿಂಗೆ ಒಂದೊಂದು ಸಣ್ಣ ಹೈಡಲ್ಲಿ ಬೆಳ್ಕೊಂಡು ಹೋಗ್ತಾ ಇರೋದು ಇದೆಲ್ಲ. ಇಲ್ಲೊಂದು ಬದನೆಕಾಯಿ ಮರ ಇದೆ. ಮತ್ತು ಇಲ್ಲಿ ನೋಡಿ, ಬದನೆಕಾಯಿ ಮರ ಕೆಳಗಡೆ ಬಾಕೋಬಿಡುತ್ತೆ ಅಂತ ನಮ್ಮಮ್ಮ ಅದಕ್ಕೂ ಒಂದು ಕೋಲ್ ಕೊಟ್ಟಿದ್ದಾರೆ ಸಪೋರ್ಟ್ ಆಗಿರಲಿ ಅಂತ. ಇಲ್ಲಿ ನೋಡಿ ಪುಟ್ ಪುಟಾಣಿ ಬದನೆಕಾಯಿಗಳು, ಪುಟ್ ಪುಟಾಣಿ ಬದನೆಕಾಯಿಗಳು ಈಗ ಬೆಳೀತಾ ಇದೆ ನೋಡಿದ್ರಾ. ಇಲ್ಲಿ ನೋಡಿ ಎಷ್ಟು ಪುಟಾಣಿ ಇದು ಅಂತ. ಇದು ರೋಸ್ ಗಿಡ, ಇಲ್ಲೊಂದು ರೋಸ್ ಕೂಡ ಬಿಟ್ಟಿದೆ ನೋಡಿದ್ರಾ. ಇಲ್ಲಿ ನೋಡಿ, ಇಲ್ಲೊಂದು ರೋಸ್ ಕೂಡ ಬಿಟ್ಟಿದೆ. ಇದು ಚಿಕ್ಕದು ನೋಡಿ. ಇಲ್ಲಿ ಸೀತಾಫಲ ಗಿಡ ಇಟ್ಕೊಂಡಿದ್ದೀವಿ ನೋಡಿ, ಅದು ಒಂದಿಷ್ಟುದ್ದ ಬೆಳೆದಿದೆ. ಕಬ್ಬಂದು ಒಂದೇ ಒಂದು ಹಾಕಿರೋದು ಅದು. ಇಲ್ಲಿ ನೋಡಿ ಒಂದು ಸ್ವಲ್ಪ ಬೆಳೆದಿತ್ತು, ಅದನ್ನ ಕಿತ್ಕೊಂಡಿದ್ರು. ಈಗ ನೋಡಿ, ಈಗ ಇದಿಷ್ಟುದ್ದ ಬೆಳೆದಿದೆ ಕಬ್ಬು. ಮತ್ತು ಪಕ್ಕದಲ್ಲೇ ಒಂದು ಸೀತಾಫಲದ್ದು ಕೂಡ ಇದೆ. ಇಲ್ಲಿ ನೋಡಿ, ಇಲ್ಲಿ ಸೀತಾಫಲದ್ದಿದೆ, ಇಲ್ಲಿ ಕಬ್ಬಿದೆ. ಅದ್ರ ಪಕ್ಕದಲ್ಲಿ ಮತ್ತೆ ಸೀಬೆಹಣ್ಣು ಗಿಡನೂ ಕೂಡ ಹಾಕಿದ್ದೀವಿ. ಇದು ಗೊತ್ತಾಗ್ತಾ ಇಲ್ಲ ನೋಡಿ. ಇಲ್ಲಿದೆಲ್ಲ ಒಣಗೊನೆ ಸೊಪ್ಪು. ಈ ಒಣಗೊನೆ ಸೊಪ್ಪು ಕೂಡ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಬೇಕಾದ್ರೆ ಇದನ್ನು ಸರ್ಚ್ ಮಾಡಿ, ಬೇಕಂದರೆ ಹೇಳಿ, ನಾನು ಬೇಕಾ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯದು ಈ ಸೊಪ್ಪುನು. ಮತ್ತು ನೋಡಿ, ಇಲ್ಲಿ ಕರ್ಬೇವಿನ ಸೊಪ್ಪು ಗಿಡ ಐತೆ. ಎಲ್ಲ ಈಗ ಚಿಗ್ರುತ್ತೆ ಅದು ಪುಟಾಣಿ ಗಿಡಗಳು. ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಬೆಳೆದಿದೆ ಎಲ್ಲ ಕರ್ಬೇವಿನ ಸೊಪ್ಪು. ಮತ್ತು ಇಲ್ಲಿ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಎಲ್ಲ ಇದು ಎಲ್ಲ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಅಂತೂ ತುಂಬ ಅಂದರೆ ಒಳ್ಳೆಯದು ನಮಗೀಗ. ಊಟದಲ್ಲಿ ಹಾಕ್ದಾಗ ನಾವು ಸ್ವಲ್ಪ ಸೈಡಾಗಿ ಹಾಕ್ಬಿಡ್ತೀವಿ, ಬಟ್ ಹೆಲ್ತ್ಗೆ ಅಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಕೂದಲು ಎಲ್ಲ ಚೆನ್ನಾಗಿ ಬೆಳೆಯುತ್ತೆ, ಕಣ್ಣಿಗೂ ಒಳ್ಳೆಯದು. ತಿನ್ನಿ, ಯಾರು ಎಸಿಬೇಡಿ, ತಿನ್ನಿ. ಇಲ್ಲಿ ನೋಡಿ, ಇದು ವೀಳ್ಯದೆಲೆ. ಈ ವೀಳ್ಯದೆಲೆ ಎಲ್ಲ ನೋಡಿ, ಇಲ್ಲೆಲ್ಲ ಬೆಳೆದಿದೆ ವೀಳ್ಯದೆಲೆ. ಸೊ ಇದೆಲ್ಲ ಇದು ಯಾವುದಕ್ಕೆ ಹಬ್ಬಿದೆ ಅಂತಂದರೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನುಗ್ಗೆ ಸೊಪ್ಪು ಗಿಡಕ್ಕೆ ಹಬ್ಬಿದೆ. ಆ್ಯಕ್ಚುಲಿ ನಾವು ನುಗ್ಗೆ ಸೊಪ್ಪು ತುಂಬ ಅಂದರೆ ತುಂಬ ಇಷ್ಟಪಡ್ತೀವಿ. ನುಗ್ಗೆ ಸೊಪ್ಪು ತುಂಬ ರಿಚ್ ವಿಟಮಿನ್ಸ್ ಇದೆ. ಇದು ನುಗ್ಗೆ ಸೊಪ್ಪಿನ ಗಿಡ. ಒಂದು 2 ಡೇಸ್ ಬ್ಯಾಕ್ ಕೂಡ ಇದನ್ನು ಒಂದೆರಡು ರೆಂಬೆಗಳನ್ನ ಅಮ್ಮ ಕಡಿಸ್ಬಿಟ್ಟಿದ್ದಾರೆ. ತುಂಬ ಹೈಟ್ಗೆ ಹೊರ್ಟೋಗ್ಬಿಟ್ಟಿತ್ತು ಅಂತ. ಇನ್ನೂ ತುಂಬ ನುಗ್ಗೆಕಾಯಿ ಸಿತ್ತು. ಇಲ್ಲಿ ನೋಡಿ, ಇಲ್ಲಿ ನುಗ್ಗೆಕಾಯಿ ಬೆಳೆದಿದೆ, ತೆಗೆದ್ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ನುಗ್ಗೆಕಾಯಿಗಳಿದೆ. ಎಷ್ಟು ಚೆನ್ನಾಗಿ ಬೆಳೆದಿದೆ. ಅಲ್ಲಿ ನೋಡಿ, ಅಲ್ಲೂ ನುಗ್ಗೆಕಾಯಿಗಳಿದೆ. ಇದು ಸ್ವಲ್ಪ ಝೂಮ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ನುಗ್ಗೆಕಾಯಿದು ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ನುಗ್ಗೆ ಸೊಪ್ಪೆಲ್ಲ ತುಂಬ ಒಳ್ಳೆಯದು. ನುಗ್ಗೆಕಾಯಿ ಕೂಡ ಕೆಜಿ ಅಷ್ಟೊಂದೆಲ್ಲ ಹೇಳ್ತಾರೆ. ಮನೇಲೇ ಒಂದು ಸಣ್ಣ ಪುಟ್ಟ ಗಿಡಗಳನ್ನ ಇಷ್ಟಿಷ್ಟು ಹಾಕ್ಕೊಂಡ್ರೆ ಒಳ್ಳೆಯದು, ನಮಗೆ ಯೂಸ್ ಆಗುತ್ತೆ. ಎಲ್ಲನೂ ತಗೊಂಡು ತಿನ್ನೋದಕ್ಕಿಂತ ಸ್ವಲ್ಪ ನಾವು ಬೆಳೆದಿದ್ದು ಅನ್ನೋದೊಂದು ಖುಷಿ ಇರುತ್ತಲ್ಲ, ಅದಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪುಟಾಣಿ ನುಗ್ಗೆ ಮರ ಇದೆ. ಇದು ಕೂಡ ಬೆಳೀತಾ ಇದೆ. ಇದಕ್ಕೆ ಅಷ್ಟು ಜಾಗನೇ ಇಲ್ಲ. ನಾವು ಆ್ಯಕ್ಚುಲಿ ಇಲ್ಲಿ ಸುಮ್ಮನೆ ನಾವು ಹಣ್ಣೆಲ್ಲ ತಿಂದು ಬಿಸಾಡಿದ್ವಲ್ಲ, ಅದ್ರ ಬೀಜದಿಂದ ಇದು.